ಓಂ ಅಪ್ಯಾಯ ಸ್ವಾಹ ಸಮೇತದಯ ವಿಶ್ವತಃ ಸೋಮರುಷ್ಟ್ಯಂ ಭವವಾಜಸ್ಸ ಸಂಗತೆ. ಓಂ ಸೋಂ ಸೋಮಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತಾನಂತ ನಮಸ್ಕಾರಗಳು. ಖಂಡಿತವಾಗಿ ಯಾರು ಕಟಕ ರಾಶಿಯಲ್ಲಿದ್ದೀರೋ ಈ ವಿಡಿಯೋವನ್ನು ಖಂಡಿತ ಮಿಸ್ ಮಾಡ್ಕೋಬೇಡಿ. ಕಟಕ ರಾಶಿಯವರು ತನ್ನ ಅಂದರೆ ಚಂದ್ರನ ಶುಭತ್ವ ಅಧಿಪತಿಯಾಗಿರ್ತಕ್ಕಂಥದ್ದು ಚಂದ್ರ, ಮೇಯ್ನ್ ಓನರ್. ಅಲ್ಲಿ ಬರ್ತಕ್ಕಂಥ ನಕ್ಷತ್ರಗಳು ಯಾವುದಾದ್ರೂ ಆಗಿರಲಿ, ಪುಷ್ಯ ನಕ್ಷತ್ರ, ಆಶ್ಲೇಷ ನಕ್ಷತ್ರ, ಪುನರ್ವಸು ಯಾವುದಾದ್ರೂ ಆಗಿರಲಿ, ಬಟ್ ಮೇಯ್ನ್ ಓನರ್ ಚಂದ್ರನನ್ನು ನಾವು ಅದನ್ನು ಸರಿ ಮಾಡ್ಕೋಬೇಕು. ಮನಸ್ಸಿಗೆ ಕಾರಕ ಚಂದ್ರ. ಈ ಕಟಕ ರಾಶಿಯವರು ಭಾಗ ಮುಂಗೋಪಿಗಳಾಗಿರ್ತಕ್ಕಂಥವ್ರು ಇರ್ತಾರೆ. ತಾಯಿಯ ಹೃದಯವಿದ್ದರೂ ಸಹಿತ ಅವರನ್ನು ಒಳ್ಳೆಯವರಾಗಿ ಗುರುತಿಸ್ತಕ್ಕಂಥದ್ದು ತುಂಬ ಕಷ್ಟದ ಕೆಲಸ. ತುಂಬ ವಿಕೋಪಕ್ಕೆ ಹೋಗ್ತಕ್ಕಂಥದ್ದು ಇರುತ್ತೆ, ತುಂಬ ಸಮಾಧಾನದಿಂದ ಇರ್ತಕ್ಕಂಥದ್ದು ಇರುತ್ತೆ. ಏನೇ ಹಾರ್ಡಾದರೂ ಕೂಡ ಒಳನೋಟದಲ್ಲಿ ಸ್ವಲ್ಪ ತಾಯಿಯ ಭಾವನೆಗಳಿರ್ತದೆ. ಆದರೂ ಸಹಿತ ನಿಂದನೆಗಳು ಬರ್ತದೆ. ಏನಪ್ಪ ಇವನು ಇದ್ಗಿದ್ದ ಇದು ಮನಸ್ಥಿತಿನ ಒಂದೇ ಥರ ಇರಲ್ಲ. ಯಾಕಂದರೆ ಅಲ್ಲಿ ನೋಡಿ, ಚಂದ್ರನು ಕೂಡ ಕ್ರೂರತ್ವವನ್ನು ಹೊಂಬೋದು, ಶುಭತ್ವ, ಶುಭಗ್ರಹವಾದರೂ ಸಹಿತ ನೀವು ಶುಕ್ಲ ಪಕ್ಷದಲ್ಲಿ ಹುಟ್ಟಿದ್ರೆ ಶುಭತ್ವ, ಅದರಲ್ಲೂ ಕೂಡ ಶುಭ ರಾಶಿಗಳಲ್ಲಿ, ಶುಭ ನಕ್ಷತ್ರಗಳಲ್ಲಿ, ಶುಭ ಗ್ರಹಗಳೊಟ್ಟಿಗೆ ಸಂಯೋಗವಿದ್ದಾಗ ಚಂದ್ರ ಬಹಳ ಒಳ್ಳೆಯ ಕಾರ್ಯಗಳನ್ನು, ಶುಭತ್ವವನ್ನು ಕೊಡ್ತದೆ. ಅಶುಭ ರಾಶಿಗಳಲ್ಲಿದ್ದಾಗ, ಕ್ರೂರಗ್ರಹಗಳ ಸಂಯೋಗವಿದ್ದಾಗ, ಅಥವಾ ಕೇಮದ್ರುಮ ಯೋಗ ಅಂತ ಕೂಡ ಕರೆದ್ಬಿಟ್ವಿ, ಇದು ವೆರಿ ಡೇಂಜರಸ್ ಯೋಗಗಳಲ್ಲಿ ಒಂದು. ಚಂದ್ರನ ಹಿಂದೆ ಮುಂದೆ ಅಥವಾ ಚಂದ್ರನಿಗೆ ಯಾವುದೇ ಗ್ರಹಗಳು ವೀಕ್ಷಣವಿಲ್ಲದಾಗ ಅದು ಕೇಮದ್ರುಮ ಯೋಗವಾಗಿ ಪರಿಣಾಮ ಆಗುತ್ತೆ. ಚಂದ್ರ ಯಾವತ್ತೂ ಒಂಟಿಯಾಗಿರಬಾರ್ದು. ಒಂಟಿಯಾಗಿದ್ದರೆ ಅದು ಶುಭತ್ವವನ್ನು ಕೊಡೋದು ಕಷ್ಟ. ಇವನ್ ಕ್ರೂರಗ್ರಹನೋ ಮತ್ತೊಂದು ಯಾವ್ದನ ಕೂತ್ಕೊಳ್ಳಿ, ಅದರ ಕೆಲಸ ಮಾಡಿಬಿಡುತ್ತೆ. ಬಟ್ ಚಂದ್ರ ಒಂಟಿ ಯಾವಾಗಿರ್ತದೋ ಅದು ಅಷ್ಟು ಸುಲಭದ ಮಾತಲ್ಲ. It's a very dreaded planet in the astrology. Chandra ತುಂಬ ಕಷ್ಟ, ತುಂಬ ಟಫ್ ಚಂದ್ರನ ಅನಲೈಸ್ ಮಾಡೋದು. ಮನಸ್ಥಿತಿ ಹೆಂಗೆ ಅನಲೈಸ್ ಮಾಡೋಕ್ಕಾಗತ್ತೆ? ನಾನೊಂಥರ ಮಾತಾಡ್ತಿರ್ತೀನಿ, ಮನಸ್ಸಲ್ಲೊಂದು ಭಾವನೆಗಳಿರ್ತದೆ. It's a very analyse character. ಎಂಥ ಋಷಿಮುನಿಗಳು ಕೂಡ ಚಂದ್ರನ ಅನಲೈಸ್ ಮಾಡೋದು ಕಷ್ಟ. ಚಂದ್ರೋ ಮನಸ್ಸೋ ಜಾತಾಹ, ಚಂದ್ರ ಮನಸ್ಸಿಗೆ ಕಾರಕ, ಮನಸ್ಸನ್ನು ತಡೆಯಡೆಯಕ್ಕೆ ಕಷ್ಟ. It's a very tough subject. ಅದಕ್ಕೆ ಶಿವ ಯಾವಾಗಲೂ ಕೂಡ ಧ್ಯಾನಾಸಕ್ತರಾಗಿ ಕೂತಿರ್ತಕ್ಕಂಥದ್ದು. ಹಾಗಾಗಿ ಕಟಕರಾಶಿಯಲ್ಲಿರ್ತಕ್ಕಂಥವರು ಚಂದ್ರನ ಶುಭತ್ವ ಅಶುಭತ್ವ, ಯಾವ ಶುಭ ಹೇಗೆ ಶುಭವನ್ನು ಮಾಡ್ಕೋಬೇಕು ಚಂದ್ರನ, ಅಶುಭವಿದ್ದಿರ್ತಕ್ಕಂಥ ಚಂದ್ರನ ಹೇಗೆ ಶುಭತ್ವವನ್ನು ಮಾಡ್ಕೋಬೇಕು, ಏನು ಮಾಡಬೇಕು, ಇವೆಲ್ಲ ವಿಚಾರಗಳನ್ನು ನಿಮ್ಮ ಮುಂದೆ ತಿಳಿಸ್ತಾ ಇದ್ದೇನೆ. ಖಂಡಿತ ನೀವು ಕಟಕರಾಶಿಯವರಾಗಿದ್ದರೆ ಖಂಡಿತ ಮಿಸ್ ಮಾಡ್ಕೋಬೇಡಿ. ಅತ್ಯಂತ ಸರಳವಾಗಿ ಹೇಳಿರ್ತಕ್ಕಂಥದ್ದು. ಇವೆಲ್ಲ ವಿಧಾನಗಳನ್ನು ಅನುಸರಣೆಯನ್ನು ಮಾಡಿಕೊಳ್ಳಿ, ಖಂಡಿತವಾಗಿ ಭಾಳ ವಿಶೇಷ ಆಗುತ್ತೆ. ಯಾರು ಚಂದ್ರನ ಶುಭತ್ವ ಬಯಸ್ತಕ್ಕಂಥವ್ರು, ಚಂದ್ರ ಚೆನ್ನಾಗಿದ್ದಾನೆ ಜಾತಕದಲ್ಲಿ ಅಂತಕ್ಕಂಥವ್ರು ಕೇವಲ ಮುತ್ತನ್ನು ಧಾರಣೆಯನ್ನು ಮಾಡಿಕೊಳ್ಳಿ. ಬಿಳಿಯ ಮುತ್ತನ್ನು ಧರಿಸ್ತಕ್ಕಂಥದ್ದು ಬಲಗೈ ತೋರು ಬೆರಳಿಗಾದರೂ ಹಾಕ್ಕೊಳ್ಳಿ, ಅಥವಾ ಇದು ಈ ಬೆರಳಿಗಾದರೂ ಹಾಕಬಹುದು, ಸೆಕೆಂಡ್ರಿ ಆಪ್ಷನ್ಸ್ ಆಗಿ. ಇದು ನಿಮಗೆ ಭಾಳ ಚಂದ್ರನ ವೃದ್ಧಿ ಇರುತ್ತೆ. 108 ದಿನಗಳ ಕಾಲ ನಿಯಮಿತವಾಗಿ ಸಾಧ್ಯ ಆದರೆ ಬೆಳ್ಳಿಯ ತಟ್ಟೆ ಅಥವಾ ಬೆಳ್ಳಿಯ ಲೋಟ ಅನುಕೂಲಸ್ಥರಿದ್ದರೆ ಮಾಡ್ಬೋದು. ಬೆಳ್ಳಿಯ ಲೋಟ ಇದೆ ಅಂದರೆ ನೀರನ್ನು ಸೇವನೆಯನ್ನು ಮಾಡಿ 108 ದಿನಗಳ ಕಾಲ ಇನ್ನಷ್ಟು ಶುಭವಾಗ್ತಾ ಬರ್ತದೆ. ಹಾಗೆ ನೀವು ಮಲಗ್ತಕ್ಕಂಥ ಮಂಚದ 4 ಕಾಲಗಳಿಗೆ ಬೆಳ್ಳಿಯ ಮೊಳೆಗಳನ್ನು ಹೊಡೀರಿ, ಅಥವಾ ತಗಡಾದರೂ ಹೊಡಿಬೋದು. ಇದು ಚಂದ್ರನ ಶುಭತ್ವವನ್ನು ಕೊಡ್ತಕ್ಕಂಥದ್ದು ಇರುತ್ತೆ. ಹಾಗೆ ನಿಮ್ಮ ಮನೆಯಲ್ಲಿ ಇಷ್ಟದೇವತೆ, ಕುಲದೇವತೆ ಆಗಿರ್ತಕ್ಕಂಥದ್ದನ್ನು ಬೆಳ್ಳಿಯ ಪ್ರತಿಮೆಯನ್ನು ಸ್ಥಾಪನೆಯನ್ನು ಮಾಡಿ ಕ್ಷೀರಾಭಿಷೇಕವನ್ನು ಮಾಡಿ. ಇದು ಬೆಳ್ಳಿಯ ನಿಮಗೆ ಚಂದ್ರನ ವೃದ್ಧಿ ಬರ್ತಕ್ಕಂಥದ್ದಿರುತ್ತೆ. ಅಥವಾ ಬೆಳ್ಳಿಯ ಸರ ಹಾಕಬಹುದು, ಅಥವಾ ಉಂಗುರನೋ ಮತ್ತೊಂದು ಏನಾದರೂ ಹಾಕಬೇಕಾದ್ರೆ ನೀವು ಸೋಮವಾರ ಅಥವಾ ಚಂದ್ರನ ನಕ್ಷತ್ರ, ಶ್ರವಣ ನಕ್ಷತ್ರ ಅಂದರೆ ಹಸ್ತ ಶ್ರವಣ ನಕ್ಷತ್ರದಲ್ಲಿ, ರೋಹಿಣಿ ನಕ್ಷತ್ರದಲ್ಲಿ ಹಾಕ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಇದು ನಿಮಗೆ ಚಂದ್ರನ ಶುಭತ್ವ ಜಾಸ್ತಿ ಮಾಡ್ತಕ್ಕಂಥದ್ದು ಇರುತ್ತೆ. ಭಾಳ ವಿಶೇಷವಾಗಿ ಕಟಕ ರಾಶಿಯಲ್ಲಿರ್ತಕ್ಕಂಥವ್ರು ಸೋಮವಾರಗಳಂದು ಒಂದು ಶ್ವೇತವರ್ಣದ ಬಟ್ಟೆಯಲ್ಲಿ ಶ್ವೇತವರ್ಣದ ಶಂಖವನ್ನು ಸ್ಥಾಪಿಸ್ತಕ್ಕಂಥ ಕೆಲಸವನ್ನು ಮಾಡಿ, ಅದರ ಮೇಲಿಡ್ತಕ್ಕಂಥ ಕೆಲಸವನ್ನು ಮಾಡಿ. ಸೋಮವಾರ ಬೆಳ್ಳಿಯ ಪಾತ್ರೆಯಲ್ಲಿ, ಸಾಧ್ಯ ಆದರೆ ಬೆಳ್ಳಿ ಪಾತ್ರೆಯಲ್ಲಿದ್ದರೆ ಕಪ್ಪೆ ಚಿಪ್ಪನ್ನು ಇಡಿ, ಬಿಳಿಯ ಕಪ್ಪೆ ಚಿಪ್ಪು, ಶ್ವೇತ ವರ್ಣದ ಕಪ್ಪೆ ಚಿಪ್ಪನ್ನು ಇಡ್ತಕ್ಕಂಥ ಕೆಲಸವನ್ನು ಮಾಡಿ. It's a very very simple and logical astrology ಕೊಡ್ತಾ ಇದ್ದೇನೆ. ಪಾಯಿಂಟ್ಸನ್ನು ಖಂಡಿತ ಇಟ್ಕೊಳ್ಳಿ. ಹುಣ್ಣಿಮೆಯ ದಿನ ಚಂದ್ರೋದಯದ ನಂತರ ಚಂದ್ರನ ಕಿರಣಗಳಲ್ಲಿ ಕುಳಿತುಕೊಂಡು ಚಂದ್ರ ಉದಯ ಆಗ್ತಕ್ಕಂಥ, ಅಂದರೆ ಚಂದ್ರನ ಬೆಳಕಂತ ಇರ್ತಕ್ಕಂಥದ್ರಲ್ಲಿ ಕೇವಲ ನೀವು ನಿಜವಾಗ್ಲೂ ಹಾಲಿನ ಪಾಯಸವನ್ನು ಸೇವನೆಯನ್ನು ಮಾಡಿ. ಚಂದ್ರ ವೃದ್ಧಿ 200% ಆಗುತ್ತೆ. It's a very simple method. ಹಾಗೆ ಸಾಧ್ಯವಾದರೆ ಬಿಳಿಯ ಹಸು ಸೋಮವಾರಗಳಂದು ಅಥವಾ ನಾಯಿ ಯಾವುದಾದ್ರೂ ಆಗ್ಬೋದು, ಬಿಳಿ ನಾಯಿ ಆದರೂ ಸಾಕ್ತಕ್ಕಂಥ ಕೆಲಸ ಮಾಡ್ಬೋದು.
ಹಾಗೆ ಸಾಧ್ಯವಾದರೆ ನಿಮ್ಮ ಮನೆಯ 4 ಕೋಣೆಗಳಲ್ಲಿ ಬೆಳ್ಳಿಯ ಮೊಳೆಗಳನ್ನು ಹೊಡಿತಕ್ಕಂಥ ಕೆಲಸವನ್ನಾದರೂ ಮಾಡ್ಬೋದು ಅನುಕೂಲಸ್ಥರಾಗಿದ್ದರೆ. ಸಾಧ್ಯವಾದರೆ ನೋಡಿ, ಇನ್ನೊಂದು ಭಾಳ ವಿಶೇಷವಾಗಿ ನಿಮ್ಮ ತಾಯಿಯಿಂದ ಅಕ್ಕಿ ಅಥವಾ ಬೆಳ್ಳಿಯನ್ನು ಅಥವಾ ಉಂಗುರನೋ ಅಥವಾ ಬೆಳ್ಳಿದ ನಾಣ್ಯನೋ ಏನಾದರೂ ಅವರ ಬಳಿ ಇರ್ತಕ್ಕಂಥದ್ದನ್ನು ತಾವು ಇಸ್ಕೊಳ್ತಕ್ಕಂಥ ಕೆಲ ಮಾಡಿ ಅವ್ರ ಕಡೆಯಿಂದ ತಾವು ಪಡ್ಕೋಬೇಕಾಗ್ತದೆ. ಅದನ್ನು ಪಡ್ಕೊಂಡು ನೀವು ಇಟ್ಕೊಳ್ಬೇಕಾಗಿರ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. 108 ದಿನಗಳ ಕಾಲ ನಿಯಮಿತವಾಗಿ ಗಂಗಾಜಲವನ್ನು ಉಪಯೋಗಿಸ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ಶುಭ ಕಾರ್ಯವನ್ನು ಪ್ರಾರಂಭವನ್ನು ಮಾಡ್ತಾ ಇದ್ದೀವಿ ಅಂದರೆ ನೀವು ಒಂದು ಪಾತ್ರೆಯಲ್ಲಿ, ಸಾಧ್ಯವಾದರೆ ಮಣ್ಣಿನ ಪಾತ್ರೆ ಇದ್ದರೆ ತುಂಬ ಒಳ್ಳೆಯದು, ಅಥವಾ ಯಾವುದಾದ್ರೂ ಒಂದು ಪಾತ್ರೆಯಲ್ಲಿ ಹಾಲನ್ನು ತುಂಬಿಸಿ ಇಡ್ತಕ್ಕಂಥ ಕೆಲಸವನ್ನು ಮಾಡಿ. ಯಾವುದೋ ಶುಭ ಕಾರ್ಯ ಮಾಡ್ತಾ ಇದ್ದೀನಿ ಅಂದಾಗ ಇನ್ನಷ್ಟು ಚಂದ್ರ ವೃದ್ಧಿ ಆಗ್ತಕ್ಕಂಥಿರುತ್ತೆ. ಯಾವುದಾದ್ರೂ ಮುಖ್ಯ ಕೆಲಸಕ್ಕೆ ಹೋಗ್ಬೇಕಾದ್ರೆ ಕೇವಲ ಒಂದು ಸ್ವಲ್ಪ ಒಂದು ಸ್ಪೂನ್ ಸಕ್ಕರೆಯನ್ನು ಬಾಯಲ್ಲಿ ಹಾಕ್ಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ಮಾಡಿ. ಹಾಗೆ ಚಂದ್ರನ ವೃದ್ಧಿಗೋಸ್ಕರ, ಶುಭತ್ವಕ್ಕೋಸ್ಕರ ಸ್ಮಶಾನದಲ್ಲಿ ನೀರನ್ನು ತರಬೇಕು. ಅದನ್ನು ಬೆಳ್ಳಿಯ ಪಾತ್ರೆಯಲ್ಲಿ ಇಟ್ಕೊಂಡು ನೀವು ನಿಮ್ಮ ಬಳಿಯಲ್ಲಿ ಇಟ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಅಥವಾ ಬೆಳ್ಳಿಯ ಕಲಸದಲ್ಲಿ ಆದರೂ ಇಡ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗುತ್ತೆ. ಹಾಗೆಯೇ ಬೆಳ್ಳಿಯ ತುಂಡು ಅಥವಾ ಬೆಳ್ಳಿಯ ನಾಣ್ಯವನ್ನು ನಿಮ್ಮ ಬಳಿ ಇಟ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಏಕಮುಖ ರುದ್ರಾಕ್ಷಿಯನ್ನು ಸೋಮವಾರಗಳಂದು ಚಂದ್ರನ ಹೋರದಲ್ಲಿ ನೀವು ಚಂದ್ರನ ಮಂತ್ರವನ್ನು ಪಠಣೆಯನ್ನು ಮಾಡ್ತಾ ಆ ರುದ್ರಾಕ್ಷಿಯನ್ನು ಧಾರಣೆಯನ್ನು ಮಾಡ್ಕೋಬೇಕು. ಇದು ಭಾಳ ವಿಶೇಷವಾಗಿರ್ತಕ್ಕಂಥ ಚಂದ್ರನ ವೃದ್ಧಿಯನ್ನು ಕೊಡ್ತದೆ, ಶುಭತ್ವವನ್ನು, ಚಂದ್ರ ಶುಭತ್ವವನ್ನು ಕೊಡ್ತಕ್ಕಂಥ ಸ್ಟಾರ್ಟ್ ಮಾಡುತ್ತೆ. ಅದೇ ಅಶುಭ ಸ್ಥಾನದಲ್ಲಿ ಚಂದ್ರ ಇದ್ದಾನೆ, ಮನಸ್ಥಿತಿ ಸರಿ ಇಲ್ಲ, ವಿಕೋಪಕ್ಕೆ ಹೋಗುತ್ತೆ, ಕೋಪ, ತಾಪಗಳು, ಏನಪ್ಪ ಈಗ ಇದ್ದ ಮನಸ್ಥಿತಿ ಸರಿನೇ ಅಲ್ಲ ಕಣ, ಒಂದು ಏನಪ್ಪ ಇವೆಲ್ಲ ನಾವು ಕೇಳ್ತೀವಿ. ಇಂಥ ಅಶುಭತ್ವಕ್ಕೋಸ್ಕರ ನೀವು ಚಂದ್ರನ ಯಂತ್ರವನ್ನು ಮಾಡಿಸ್ಕೊಂಡು ಸೋಮವಾರಗಳಂದು ಚಂದ್ರನ ಓರದಲ್ಲಿ ಧಾರಣೆಯನ್ನು ಮಾಡ್ಕೋಬೇಕು. ಓಂ ಸೋಂ ಸೋಮಾಯ ನಮಃ ಈ ಮಂತ್ರವನ್ನು ಪಠಣೆಯನ್ನು ಮಾಡಬೇಕು. ಆಗಿಂದಾಗೆ ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡಬೇಕು. 9 ಸೋಮವಾರಗಳ ಕಾಲ ಬಿಳಿಯ ವಸ್ತ್ರದಲ್ಲಿ 2 ಬಕ್ಸೆ ಶುದ್ಧ ಅಕ್ಕಿಯನ್ನು ಹಾಕ್ಕೊಂಡು ದಕ್ಷಿಣೆಯನ್ನು ಇಟ್ಟು, ಎಲೆ ಅಡಿಕೆ ದಕ್ಷಿಣೆಯನ್ನು ಇಟ್ಟು ನೀವು ದುರ್ಗಾ ದೇವಸ್ಥಾನಕ್ಕೆ ಅದನ್ನು ಪ್ರಧಾನವಾಗಿ ಕೊಡಬೇಕು. ಚಂದ್ರನ ತತ್ವ ಕಡಿಮೆ ಆಗ್ತದೆ, ಅಶುಭತ್ವ ಇದ್ದಾಗ ಅದರ ಶುಭತ್ವ ಜಾಸ್ತಿ ಆಗ್ತಾ ಬರ್ತದೆ. ಸಾಧ್ಯವಾದಷ್ಟು 11 ಸೋಮವಾರ 11 ಕನ್ಯೆಯರಿಗೆ ನೀವು ಹಾಲಿನ ಪಾಯಸವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ಅದೇ ರೀತಿಯಾಗಿ ನಿಮ್ಮ ಇಷ್ಟ ದೇವತೆಯಾಗಿರ್ತಕ್ಕಂಥ ಯಾವುದಾದ್ರೂ ದೇವತೆ, ನಿಮಗೆ ಇಷ್ಟ ಯಾವ ದೇವತೆ ಆಗಿರುತ್ತೋ ಆ ದೇವತೆಯನ್ನು ಬೆಳ್ಳಿಯಲ್ಲಿ ಮಾಡಿಸಿ ಒಂದು ನಿಮ್ಮ ದೇವರ ಒಂದು ಧರ್ಮಸ್ಥಾನದಲ್ಲಿ ಯಾವುದಾದ್ರೂ ದೇವಸ್ಥಾನದಲ್ಲಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ಹಾಗೆ ಶಂಖ ಮತ್ತು ಕಪ್ಪೆ ಚಿಪ್ಪು, ಇದು ಭಾಳ ಮುಖ್ಯ. ಶಂಖ ಅಥವಾ ಕಪ್ಪೆ ಚಿಪ್ಪು 21 ಅಕ್ಕಿಯನ್ನು ಅದನ್ನು ಹಾಕಿ ಶ್ವೇತ ವಸ್ತ್ರದಲ್ಲಿ ಅದನ್ನು ಸುತ್ತಿ ಅಮಾವಾಸ್ಯ ರಾತ್ರಿಯಲ್ಲಿ ಅದನ್ನು ನೀರಲ್ಲಿ ಪ್ರವಹಿಸ್ತಕ್ಕಂಥ, ಅಂದರೆ ನೀರಲ್ಲಿ ಬಿಡಬೇಕು ಅದನ್ನು.
ನೋಡ್ಕೊಳ್ಳಿ, ಕೇಳಿಸ್ಕೊಳ್ಳಿ. ಶಂಖ ಅಥವಾ ಕಪ್ಪೆ ಚಿಪ್ಪು, ಬಿಳಿ ಕಪ್ಪೆ ಚಿಪ್ಪು, 21 ಅಕ್ಕಿಯ ಕಾಳನ್ನು ಹಾಕ್ಕೋಬೇಕು. ಅದನ್ನು ಶ್ವೇತ ವರ್ಣದ ಬಟ್ಟೆಯಲ್ಲಿ ಸುತ್ಕೋಬೇಕು. ಅಮಾವಾಸ್ಯ ದಿನ, ಅಮಾವಾಸ್ಯ ರಾತ್ರಿಯಲ್ಲಿ ಅದನ್ನು ನೀರಲ್ಲಿ ವಿಸರ್ಜನೆಯನ್ನು ಮಾಡಬೇಕು. ಆಗ ಅಶುಭತ್ವ ಅಂದರೆ ಅಶುಭ ಇರ್ತಕ್ಕಂಥ ಚಂದ್ರ ನಿಮಗೆ ಸಮಸ್ಯೆಯನ್ನು ದೂರ ಮಾಡ್ತಕ್ಕಂಥದ್ದಿರುತ್ತೆ. ಅಥವಾ ಚಂದ್ರನ ವಾರ ಅಥವಾ ಚಂದ್ರನ ನಕ್ಷತ್ರದಲ್ಲಿ ನಿಯಮಿತವಾಗಿ 108 ದಿನಗಳವರೆಗೆ ತಾಯಿಯ ಚರಣವನ್ನು ಸ್ಪರ್ಶನೆಯನ್ನು ಮಾಡಿ ಅವರ ಆಶೀರ್ವಾದವನ್ನು ತಗೊಳ್ಳಿ. ಕನ್ಯಾದಾನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸೋಮವಾರದಂದು ಹಸುವಿಗೆ ಅಥವಾ ಹಸುವನ್ನು ದಾನವನ್ನು ಮಾಡಬೇಕು. ಚಂದ್ರ ಅಶುಭತ್ವವಿದ್ದಲ್ಲಿ ಪತ್ನಿಯೊಡನೆ ಇನ್ನೇನು ಶಯನಾಕ್ಷಣದಲ್ಲಿ ಅಂದರೆ ನಾವು ಮಲಕ್ಕೊಳ್ತಾ ಇದ್ದೀವಿ ಗಂಡ ಹೆಂಡತಿ ಅಂದಾಗ ಕೇವಲ ಒಂದು ಬೆಳ್ಳಿಯ ಲೋಟದಲ್ಲಿ ನೀರು ಅಥವಾ ಹಾಲನ್ನು ಹಾಕ್ಕೊಳ್ಳಿ. ಸಾಧ್ಯವಾದರೆ ಬಂಗಾರದ ಕಡ್ಡಿ ಅಥವಾ ಯಾವುದಾದ್ರೂ ತುಂಡಿದ್ದರೆ ಅದನ್ನು ಕಾಸಿ ಆ ನೀರಲ್ಲಿ ಅಥವಾ ಹಾಲಲ್ಲಿ ಅದ್ದಿ ಸೇವನೆಯನ್ನು ಮಾಡಿ. ಇದು ನಿಮಗೆ ಸಂತಾನ ಭಾಗ್ಯವನ್ನು ಬೇಗ ಕೊಡ್ತದೆ. ಹಾಗೆ ನೀವು ಮಾಡ್ತಕ್ಕಂಥದ್ದು ನಿಮ್ಮ ಇಷ್ಟ ದೇವತೆ ಧರ್ಮಸ್ಥಾನದಲ್ಲಿ ಚಂದ್ರ ನಕ್ಷತ್ರದಲ್ಲಿ ಅರ್ಧ ಕಿಲೋಗ್ರಾಮಷ್ಟು ಅಂದರೆ ಅರ್ಧ ಲೀಟ್ರಷ್ಟು ಹಾಲನ್ನು ಅರ್ಪಣೆಯನ್ನು ಮಾಡ್ತಕ್ಕಂಥದ್ದು ಆಗಿಂದಾಗೆ ಮಾಡಿ. ಇದು ಅಶುಭತ್ವಕ್ಕೆ ನಿಮಗೆ ಸಮಸ್ಯೆಗೆ ದೂರ ಮಾಡ್ತಕ್ಕಂಥದ್ದು ಇದ್ದೇ ಇರ್ತದೆ. ಖಂಡಿತವಾಗಿ ನಿಮಗೆ ವಿಶೇಷವಾಗಿರ್ತಕ್ಕಂಥ ಫಲವೃದ್ಧಿ ಆಗ್ತಕ್ಕಂಥದ್ದು ನಿಮಗೆ ಲಭ್ಯವಾಗ್ತದೆ. ಖಂಡಿತ ಯಾರು ಕಟಕ ರಾಶಿಯಲ್ಲಿದ್ದೀರೋ ಈ ಒಂದು ಮೆಸೇಜನ್ನು ನಾನಾ ನಿಮ್ಮ ಸ್ನೇಹಿತರಿಗೆ ಹಂಚತಕ್ಕಂಥ ಕೆಲಸವನ್ನು ಮಾಡಿ. ಹಾಗೆ ಯಾರಿಗೆ ಅಶುಭವಿದೆಯೋ ಅದನ್ನು ಶುಭತ್ವವಾಗಿ ಮಾಡಿಕೊಳ್ಳಿ. ಶುಭವಿದ್ದರೆ ಇನ್ನಷ್ಟು ಶುಭವನ್ನಾಗಿ ಮಾಡಿಕೊಳ್ಳಿಕ್ಕೋಸ್ಕರ ಈ ಸರಳವಾಗಿರ್ತಕ್ಕಂಥ ವಿಧಾನವನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಖಂಡಿತ ಯಾರು ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.